ನಮಸ್ಕಾರ ಗೆಳೆಯರೇ, ಭಾರತದ Reserve Bank of India R B I ಇತ್ತೀಚೆಗೆ ಒಂದು ಕ್ರಾಂತಿಕಾರಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಾಗೂ ಇದು ಕೇವಲ ಆರ್ಥಿಕ ವಲಯದಲ್ಲಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ರಾಜಕೀಯ ರಂಗದಲ್ಲೂ ದೊಡ್ಡ ಸಂಚಲನವನ್ನು ಮೂಡಿಸಿದೆ. ಯಾಕಂದ್ರೆ ಈ ನಿರ್ಧಾರವು ಈ ಅಮೆರಿಕದ ಡಾಲರ್ನ ಪ್ರಾಬಲ್ಯಕ್ಕೆ ನೇರ ಸವಾಲು ಹಾಕಿದೆ. ಗೆಳೆಯರೇ, ಭಾರತ ಸರ್ಕಾರ ಮತ್ತು RBI ಜಂಟಿಯಾಗಿ ಒಂದು ಮಹತ್ವದ ಘೋಷಣೆ ಮಾಡಿದ್ದು, ಇನ್ನು ಮುಂದೆ ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟುಗಳಿಗಾಗಿ ಭಾರತೀಯ ರೂಪಾಯಿಗಳನ್ನು ಬಳಸುವುದು ಇನ್ನಷ್ಟು ಸುಲಭವಾಗಲಿದೆ. ಇದರರ್ಥ ಯಾವುದೇ ವಿದೇಶಿ ಕಂಪನಿ ಭಾರತದಿಂದ ತೈಲ, ಯಂತ್ರೋಪಕರಣ ಅಥವಾ ಬೇರೆ ಯಾವುದೇ ಉತ್ಪನ್ನವನ್ನು ಖರೀದಿಸಿದರೆ ಅದರ ಹಣವನ್ನು ಅವರು ನೇರವಾಗಿ ಭಾರತೀಯ ರೂಪಾಯಿಗಳಲ್ಲಿ ಪಾವತಿಸಬಹುದು. ಗೆಳೆಯರೇ, ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತವು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಅಮೆರಿಕನ್ ಡಾಲರ್, ಯೂರೋ ಮತ್ತು ಜಪಾನಿ ಯೆನ್ ಬದಲಿಗೆ ಭಾರತೀಯ ರೂಪಾಯಿಗಳನ್ನು ಬಳಸುವುದಕ್ಕಾಗಿ ನಿಯಮಗಳನ್ನು ರೂಪಿಸಿತ್ತು. ಅಲ್ಲಿ ವ್ಯಾಪಾರಿಗಳಿಗೆ ಡಾಲರ್ ಬದಲಿಗೆ ರೂಪಾಯಿಯಲ್ಲಿ ಪಾವತಿಸಲು ಪ್ರೋತ್ಸಾಹಕಗಳನ್ನು ಕೂಡ ನೀಡಲಾಗಿತ್ತು. ಆದರೆ ಆ ಪ್ರಕ್ರಿಯೆ ಬಹಳ ನಿಧಾನವಾಗಿತ್ತು. ಆಗ ಆರ್ ಬಿ ಐನ ಹಳೆಯ ನಿಯಮದ ಪ್ರಕಾರ ಯಾವುದೇ ವಿದೇಶಿ ಬ್ಯಾಂಕ್ ಭಾರತದಲ್ಲಿ ರೂಪಾಯಿ ಆಧಾರಿತ ವ್ಯಾಪಾರ ವಹಿವಾಟುಗಳಿಗಾಗಿ special rupee vostro account S R V A ತೆರೆಯುವುದಕ್ಕಾಗಿ R B ಐನಿಂದ prior permission ಅನ್ನ ಪಡೆಯಬೇಕಿತ್ತು, ಅಂದ್ರೆ ಪೂರ್ವಾನುಮತಿ ಪಡೆಯಬೇಕಿತ್ತು. ಹಾಗೂ ಈ ಪ್ರಕ್ರಿಯೆ ಬಹಳ ಸಮಯನೂ ಕೂಡ ತೆಗೆದುಕೊಳ್ತಾ ಇತ್ತು. ಕೆಲವೊಮ್ಮೆ ಇದರಲ್ಲಿ ತಿಂಗಳುಗಟ್ಟಲೆ ಸಮಯ ವ್ಯರ್ಥವಾಗ್ತಾ ಇತ್ತು. ಹಾಗಾಗಿ ಅನೇಕ ಒಪ್ಪಂದಗಳು ಕೂಡ ಇದರಿಂದಾಗಿ ರದ್ದುಗೊಳ್ತಾ ಇದ್ದವು. ಸೊ ಈಗ ಹೊಸ ನಿಯಮಗಳು ಮತ್ತು ಅದರ ಮಹತ್ವದ ಬಗ್ಗೆ ಹೇಳುವುದಾದ್ರೆ ಗೆಳೆಯರೆ, ಈಗ RBI ಹೊಸ ಸರ್ಕ್ಯುಲರ್ ಅನ್ನ ಹೊರಡಿಸಿದೆ ಮತ್ತು ಪೂರ್ವಾನುಮತಿಯ ಅಗತ್ಯವನ್ನ ತೆಗೆದುಹಾಕಿದೆ. ಈಗ ಅಥರೈಸ್ಡ್ ಡೀಲರ್ಸ್ ಬ್ಯಾಂಕುಗಳು ಸ್ವತಃ ಎಸ್ ಆರ್ ವಿ ಅಕೌಂಟ್ ಅನ್ನ ತೆರೆಯಬಹುದು ಹಾಗೂ ಆ ನಂತರ ಅದನ್ನು RBI ದೃಢೀಕರಿಸುತ್ತದೆ. ಸೊ ಇದರಿಂದಾಗಿ ಕೆಲವು ಅನುಕೂಲಗಳು ಆಗಲಿವೆ. ಅವುಗಳು ಯಾವ್ಯಾವು ಅಂದ್ರೆ, ಇದರಿಂದ ಕಾಗದ ಪತ್ರಗಳ ಕೆಲಸ ಕಡಿಮೆ ಆಗ್ತದೆ, ವ್ಯಾಪಾರ ವಹಿವಾಟುಗಳು ವೇಗಗೊಳ್ಳುತ್ತವೆ ಮತ್ತು ವಿಳಂಬ ಆಗೋದು ತಪ್ತದೆ. ವಿದೇಶಿ ಬ್ಯಾಂಕುಗಳು ಸುಲಭವಾಗಿ ರೂಪಾಯಿಗಳನ್ನು ಬಳಸುವುದಕ್ಕಾಗಿ ಪ್ರಾರಂಭಿಸುತ್ತವೆ ಹಾಗೂ ಭಾರತದ ಆಮದು ಮತ್ತು ರಫ್ತುದಾರರಿಗೆ ವೇಗದ ಪಾವತಿ ದೊರೆಯುತ್ತದೆ. ಹಾಗಾದ್ರೆ ಇದು ಡಾಲರ್ ಪ್ರಾಬಲ್ಯಕ್ಕೆ ಸವಾಲು ಹೇಗೆ? ಸೊ ನೋಡಿ ಗೆಳೆಯರೆ, ಇವತ್ತಿಗೆ ವಿಶ್ವದ ಸುಮಾರು ಎಂಬತ್ತೈದು ಪರ್ಸೆಂಟ್ ರಷ್ಟು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಡಾಲರ್ ಅನ್ನ ಬಳಸಲಾಗ್ತದೆ. ಡಾಲರ್ನ ಶಕ್ತಿ ಕೇವಲ ಆರ್ಥಿಕತೆಯಿಂದ ಮಾತ್ರವಲ್ಲ, ಅಮೆರಿಕದ ರಾಜಕೀಯ ಮತ್ತು ಮಿಲಿಟರಿ ಶಕ್ತಿಯಿಂದಲೂ ಬರ್ತದೆ. ಈ ಅಮೆರಿಕ ತನ್ನ ಡಾಲರ್ ನಿಯಮಗಳ ಪ್ರಕಾರವೇ ಇಡೀ ಜಗತ್ತು ನಡೆಯಬೇಕಂತ ಬಯಸುತ್ತದೆ. ಆದರೆ ಇಲ್ಲಿ ಭಾರತದ ಈ ನಿರ್ಧಾರವು ಈ ಪ್ರಾಬಲ್ಯಕ್ಕೆ ಸವಾಲಾಗಿದೆ. ಭಾರತದ ಈ ಹೆಜ್ಜೆಯು ಅಮೆರಿಕವನ್ನ ಅಸಮಾಧಾನಗೊಳಿಸುವುದಂತೂ ಖಚಿತ. ಯಾಕಂದ್ರೆ ಡಾಲರ್ ಪ್ರಾಬಲ್ಯ ಕಡಿಮೆ ಆದ್ರೆ ಅಮೆರಿಕದ ನಿಯಂತ್ರಣ ಮತ್ತು ಆರ್ಥಿಕ ನಿರ್ಬಂಧಗಳ ಶಕ್ತಿ ಕುಂದುತ್ತದೆ. ಎಕ್ಸ್ಪರ್ಟ್ ಪ್ರಕಾರ ಭಾರತದ ಈ ಕ್ರಮ ಕೇವಲ ಒಂದು ಬ್ಯಾಂಕಿಂಗ್ ನಿಯಮವಲ್ಲ, ಬದಲಾಗಿ ಒಂದು ಜಿಯೋ ಪೊಲಿಟಿಕಲ್ ಸ್ಟೇಟ್ಮೆಂಟ್. ಇದು ಆರ್ಥಿಕ ಸ್ವಾತಂತ್ರ್ಯ ಮತ್ತು ದೇಶೀಯ ಕರೆನ್ಸಿಯ ಸಾರ್ವಭೌಮತ್ವದ ಕಡೆಗೆ ಭಾರತದ ಬದ್ಧತೆಯನ್ನ ತೋರಿಸುತ್ತದೆ. ಹಾಗಾದ್ರೆ ಇದರಿಂದ ಭವಿಷ್ಯದ ಪರಿಣಾಮಗಳೇನು? ಸೊ ನೋಡಿ ಗೆಳೆಯರೆ, ಭಾರತ ರೂಪಾಯಿ ಆಧಾರಿತ ವ್ಯಾಪಾರವನ್ನ ಹೀಗೆ ಮುಂದುವರಿಸಿದ್ರೆ ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಏಷ್ಯಾ ಮತ್ತು ಆಫ್ರಿಕಾದಲ್ಲಿ ಭಾರತೀಯ ರೂಪಾಯಿಗಳ ಬಳಕೆ ಹೆಚ್ಚಾಗಲಿದೆ. ಹಾಗೂ ಇದು ಭಾರತದ ಆರ್ಥಿಕತೆ ಮತ್ತು ರೂಪಾಯಿಯ ಅಂತಾರಾಷ್ಟ್ರೀಯ ವಿಶ್ವಾಸಾರ್ಹತೆಯನ್ನು ಕೂಡ ಬಲಪಡಿಸುತ್ತದೆ. ಭಾರತ ಈಗ ಡಾಲರ್ನ ಆಧಿಪತ್ಯದಿಂದ ಹೊರಬಂದು ತನ್ನ ರೂಪಾಯಿಯನ್ನ ಜಾಗತಿಕ ವೇದಿಕೆಯಲ್ಲಿ ಸ್ಥಾಪಿಸುವ ಹಾದಿಯಲ್ಲಿ ಮುನ್ನಡೆಯುತ್ತಿದೆ ಅನ್ನೋ ಸ್ಪಷ್ಟ ಸಂದೇಶವನ್ನ ಇದು ರವಾನಿಸಿದೆ. ಸೊ ಗೆಳೆಯರಿ, ಮಾಹಿತಿ ನಿಮ್ಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.